ಡಿ ಕೆ ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಹೋಗಿದ್ದ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನೋಡಿ, ಅವರವರ ವೈಯಕ್ತಿಕ ಅವರ ಧರ್ಮ ಆಚರಣೆ ಅವ್ರು ಮಾಡ್ತಾರೆ, ಅದನ್ನೇನು ಭಾಳ ಹೈಪ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಅವ್ರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದರು, ಅಲ್ಲಿ ಹೋದ್ರೆ ಪಾಪ ತೊಳಿತೈತೆ ಅನ್ನೋಕ್ಕೆ. ಅವರೇ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಕೇಳಬೇಕು, ಯಾರ್ಯಾರು ಪಾಪ ತೊಳೀತು, ಏನು, ಯಾಕೆ ಹೋದರು, ಒಂದು ನೋಟಿಸ್ ಕೊಡ್ಬೇಕು ಖರೆ ಅಂದ್ರೆ ಅವ್ರು ಖರ್ಗೆ ಅವರು ಎಷ್ಟು ಪ್ರಮಾಣದಲ್ಲಿ ಪಾಪ ತೊಳೀತು ಅನ್ನುವಂಥದ್ದು ಒಂದು ವರದಿ ಕೊಡ್ಲಿಕ್ಕೆ ಹೇಳಬೇಕು ಅವರು. ನಮಗೇನು ಸಂಬಂಧ ಅದು? ಧರ್ಮದ ಕಾರ್ಯ ಮಾಡ್ತಾರೆ ಅಂದರೆ ಹಿಂದೂ ಧರ್ಮದಲ್ಲಿ ವಿಶ್ವಾಸ ಇಡ್ತಾರೆ. ಆರ್ಸಿ ಬಂದ ಮ್ಯಾಗ ನಾವು ಸಾಬ್ರಿಂದ ಆರ್ಸಿ ಬಂದಿರ್ತಾರೆ. ಇದೇ ದುರಂತ. ಓಟ್ ಹಾಕೋರು ಹಿಂದೂಗಳೇ, ಹಿಂದೂಗಳೇ ಹಾಕದ ಮ್ಯಾಗನೇ ಒಂದು ನಾಲ್ಕು ಸಾವಿರ ಸಾವಿರ ಹಾಕ್ತಾರೆ ಅಷ್ಟೇ. ಫುಲ್ ತಮ್ಮ ಫುಲ್ ನಮ್ಮ ನಮ್ಮ ಸಾಮಾರ ಸಪೋರ್ಟ್ ಫುಲ್ ಕಾಂಗ್ರೆಸ್.
ಡಿ ಕೆ ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಹೋಗಿದ್ದ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನೋಡಿ, ಅವರವರ ವೈಯಕ್ತಿಕ ಅವರ ಧರ್ಮ ಆಚರಣೆ ಅವ್ರು ಮಾಡ್ತಾರೆ, ಅದನ್ನೇನು ಭಾಳ ಹೈಪ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಅವ್ರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದರು, ಅಲ್ಲಿ ಹೋದ್ರೆ ಪಾಪ ತೊಳಿತೈತೆ ಅನ್ನೋಕ್ಕೆ. ಅವರೇ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಕೇಳಬೇಕು, ಯಾರ್ಯಾರು ಪಾಪ ತೊಳೀತು, ಏನು, ಯಾಕೆ ಹೋದರು, ಒಂದು ನೋಟಿಸ್ ಕೊಡ್ಬೇಕು ಖರೆ ಅಂದ್ರೆ ಅವ್ರು ಖರ್ಗೆ ಅವರು ಎಷ್ಟು ಪ್ರಮಾಣದಲ್ಲಿ ಪಾಪ ತೊಳೀತು ಅನ್ನುವಂಥದ್ದು ಒಂದು ವರದಿ ಕೊಡ್ಲಿಕ್ಕೆ ಹೇಳಬೇಕು ಅವರು. ನಮಗೇನು ಸಂಬಂಧ ಅದು? ಧರ್ಮದ ಕಾರ್ಯ ಮಾಡ್ತಾರೆ ಅಂದರೆ ಹಿಂದೂ ಧರ್ಮದಲ್ಲಿ ವಿಶ್ವಾಸ ಇಡ್ತಾರೆ. ಆರ್ಸಿ ಬಂದ ಮ್ಯಾಗ ನಾವು ಸಾಬ್ರಿಂದ ಆರ್ಸಿ ಬಂದಿರ್ತಾರೆ. ಇದೇ ದುರಂತ. ಓಟ್ ಹಾಕೋರು ಹಿಂದೂಗಳೇ, ಹಿಂದೂಗಳೇ ಹಾಕದ ಮ್ಯಾಗನೇ ಒಂದು ನಾಲ್ಕು ಸಾವಿರ ಸಾವಿರ ಹಾಕ್ತಾರೆ ಅಷ್ಟೇ. ಫುಲ್ ತಮ್ಮ ಫುಲ್ ನಮ್ಮ ನಮ್ಮ ಸಾಮಾರ ಸಪೋರ್ಟ್ ಫುಲ್ ಕಾಂಗ್ರೆಸ್.